Hi friends, Adhipa vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಹೋಗ್ತಿರುವಂತಹ ಪ್ಲೇಸು ರಾಣಿಪುರಂಗೆ. ನಮ್ಮ ಜೊತೆಗೆ ಈಗ ಯತೀಶ್ ಅಣ್ಣ ಇದ್ದಾರೆ, ಬೈಕ್ ಬಿಟ್ಟುಕೊಂಡು ಇದ್ದಾರೆ, ನೋಡಬಹುದು. ನಾವಿವತ್ತು ಎಲ್ಲರೂ ಸೇರಿಕೊಂಡು, ಅಂದರೆ ಫ್ರೆಂಡ್ಸ್ನವರೆಲ್ಲ ಸೇರಿಕೊಂಡು ರಾಣಿಪುರಂಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೇವೆ. ಹಾಗಾಗಿ ರಾಣಿಪುರಂಗೆ ನಾವು ಹೋಗ್ತಿದ್ದೇವೆ.
ರಾಣಿಪುರಂ ಇಲ್ಲಿ ತುಂಬಾ ಸ್ಟ್ರಿಕ್ಟ್ ಉಂಟು.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಪ್ಲಾಸ್ಟಿಕ್ ಬಾಟ್ಲ್ ಕೊಂಡೋಗ್ಲಿಕ್ಕಿಲ್ಲ. ಮತ್ತೆ ಪ್ಲಾಸ್ಟಿಕ್ ಇದು ಯಾವುದೇ ಐಟಮ್ ಇದ್ರೂ ಇಲ್ಲಿ 100 ರುಪೀಸ್ ಅಲ್ಲ, ಸಾರಿ, ಒಂದು ಪ್ಲಾಸ್ಟಿಕ್ ಬಾಟ್ಲಿಗೆ 20 ರುಪೀಸ್ ಕೊಡಬೇಕು.
20 ರುಪೀಸ್.
ಮತ್ತೆ ಇಲ್ಲಿ ಒಬ್ಬರಿಗೆ 50 ರುಪೀಸ್ ಅಡಲ್ಟ್ಸ್ಗೆ. ಚಿಲ್ಡ್ರನ್ಸ್ಗೆ ನಾವು ನೋಡ್ಲಿಲ್ಲ ಎಷ್ಟಂತ, ನಾವು ಅಡಲ್ಟ್ಸ್ ಅಲ್ಲ,
20 20 20 20 20.
ಹೌದು.
ಚಿಲ್ಡ್ರನ್ಸ್ಗೆ 20, ಮತ್ತೆ
ಹಾಂ,
ಫಾರಿನರ್ಸಿಗೆ 150 150.
ಫಾರಿನರ್ಸ್ಗೆ ಎಲ್ಲ ಎಕ್ಸ್ಟ್ರಾ.
ನೆಕ್ಸ್ಟಾ
ಫಾರಿನರ್ಸ್ ಎಲ್ಲ ಇಲ್ಲಿ ಬರ್ಲಿಕ್ಕೆ ಹೋಗ್ಬೇಡಿ, ನಿಮ್ಗೆ ಇದು ಎಕ್ಸ್ಟ್ರಾ ಇಲ್ಲಿ. ಆದ್ರೂ ಬನ್ನಿ, ತೊಂದ್ರೆ ಇಲ್ಲ, ನಿಮ್ಮ ಹತ್ರ ಕಾಸುಂಟಲ್ಲ.
ಈಗ ನೋಡ್ಬೋದು ನಾವು ರಾಣಿಪುರಂಗೆ ಮೇಲೆ ಹೋಗ್ತಿದ್ದೇವೆ.
ಮೇಲೆ ಈಗ ಜಸ್ಟ್ ಜರ್ನಿ ಸ್ಟಾರ್ಟ್ ಆದಷ್ಟೇ, ನಮ್ದು ಜರ್ನಿ ಸ್ಟಾರ್ಟ್ ಆದಷ್ಟೇ.
ಈಗ ರಕ್ಷಿತನ ಸಹ ಇದ್ದಾರೆ. ಎಂತ ಹೇಳ್ತೀರಿ, ಎಂತ ಹೇಳ್ತೀರಿ ಅಂತ? ಹಾ
ನಾವಿನ್ನು ಮೇಲೆ ಹೋಗ್ಬೇಕು, ಮೇಲೆ ಹೋಗ್ಬಿಟ್ಟು ಹೇಳ್ಬೇಕು.
ಹಾ ಸರಿ ಪನ್ನ ಇದ್ದಾರೆ ನಮ್ಮೊಟ್ಟಿಗೆ, ಅವ್ರೆಂತ ಹೇಳ್ತಾರೆ ನೋಡುವ. ಸರಿ ಪನ್ನ ಹೇಳಿ, ಹೇಗೆ ಆಗ್ತಾ ಉಂಟು?
ಸರ್, ಈಗ ನಾವು ನಡಿಗೆ ಆರಂಭಿಸ್ತೇವೆ.
ಹಾ ಹಾ ಲೀಚಸ್.
ಈ ಉಂಬ್ಳಿ ಇದೆ ಅಲ್ಲ, ಅದು ಮೆಲ್ಲ, ಅದು ಈಗ ಮೆಲ್ಲ ಮೆಲ್ಲ ಕಾಲಿಗೆ ಹತ್ತಾ ಉಂಟು.
ಹ್ಮ್
ಬಟ್ ಇಲ್ಲಿ ಕೆಳಗೊಂದು ಸಮಸ್ಯೆ ಇದೆ.
ಹಾ ಹಾ
ATM card ಮಾತ್ರ ಆಗುದು, ಕ್ಯಾಶ್ ಆಗುದಿಲ್ಲ, ಗೂಗಲ್ ಪೇ ಆಗುದಿಲ್ಲ.
ಹಾ ಗೂಗಲ್ ಬೇಗ ಆಗುದಿಲ್ಲ.
ಕ್ಯಾಶ್ ಗೂಗಲ್ ಪೇ ಇದ್ರೆ ನಮಗೆ ಒಂದು
ಹಾ
ಹಾಗೆ ನಾವು ಸ್ವಲ್ಪ ತಡ ಆಯಿತು.
ಒಳ್ಳೇದು.
ತಡ ಆಯ್ತು, ಹೌದು.
ಚಲೋ.
ಹಾ ನಾವು ಸಹ, ನಾ ಮತ್ತು ಯತೀಶಣ್ಣ ಬರುವಾಗ ಸ್ವಲ್ಪ ಲೇಟ್ ಆಯ್ತು. ಯಾಕಂತ ಹೇಳಿದ್ರೆ ನಾವು ದಾರಿ ತಪ್ಪಿ
ಯಾಕಂದ್ರೆ ದಾರಿ ತಪ್ಪಿ
ಅದು
ಬೇರೆ ಕಡೆ ಹೋಗಿದ್ದೆ,
ಕೇರಳ ಬರೋ ಬದಲು, ಅಲ್ಲ ಅದೇ ಅದೇ
ನಾವು ವೆಂಕು ಪಣಂಬೂರು ಹೋದಾಗೆ ಸೀದಾ
ಸೀದಾ
ಕೇರಳ ಬರೋ ಬದಲು ಮಡಿಕೇರಿಗೆ ಹೋಗಿ ಬಂದದ್ದು.
ಮಡಿಕೇರಿ ಹೋದ.
ಮಡಿಕೇರಿಗೆ ಹೋಗಿ ಬಂದದ್ದು.
ವೆಂಕು ಪಣಂಬೂರು ಹೋದಾಗ ಸೀದಾ.
ಅದರ ಬಗ್ಗೆ ನಮ್ಮ ಯತೀಶಣ್ಣ ಎಂತ ಹೇಳ್ತಾರೆ ಅಂತ ಕೇಳುವ. ಯತೀಶಣ್ಣ ಹೇಳಿ, ಅದನ್ನು ವಿವರಣೆ ಮಾಡಿ.
ಅದು ಆಕ್ಚುಲಿ ನಾನೊಂದ್ ಸ್ವಲ್ಪ ಓವರ್ ಮಾಡಿದ್ದು.
ಹಾ
ನಾವು ಬರ್ದಿಲ್ಲ ಅಂತ ಬರ್ದಿಲ್ಲ ಅಂತ ಹೇಳಿ ದಾರಿ ಗೊತ್ತಿಲ್ಲದೆ ಸೀದಾ ಕಲ್ಲುಗುಂಡಿ ತನಕ ಹೋಗಿ ಪ್ರಕಾಶ್ ಹೋಟೆಲ್ ಅಲ್ಲಿ ಚಹಾ ಕುಡಿದು ಬಂದದ್ದು.
ಹಾ ಹಾ ಚಾ ಕುಡ್ದು ಬಂದದ್ದು.
4 ಇಡ್ಲಿ ತಿನ್ಲಿಕ್ಕೆ ಕಲ್ಲುಗುಂಡಿ ಹೋದಾಗೆ ಆಯ್ತು. ಅದೇ ನನಗೆ ಒಂದು ಗಾದೆ ನೆನಪಾಯ್ತು, ವೆಂಕು ಪಣಂಬೂರು ಹೋದಾಗೆ ಅಂತ.
ಹೌದು, ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಲ್ಲಿಂದ?
ನನ್ನಿಂದಾಗಿ ಲೇಟ್ ಆಯ್ತು, ಆದ್ರೂ ತೊಂದರೆ ಇಲ್ಲ.
ಅಲ್ಲ,
ನಮ್ಮ ಸಿಬ್ಬಂದಿವರ್ಗೆಲ್ಲ ಸಿಕ್ಕಿದ್ರು.
ಎಲ್ಲ ಸಿಗ್ಲಿಲ್ಲ, ಒಂದು 4 ಜನ ಸಿಕ್ಕಿದ್ರು.
4 ಜನ ಸಿಕ್ಕಿದ್ದಾರೆ ಈಗ, 2 ಜನ.
ಅಲ್ಲ, ನೀನು ಕಲ್ಲುಗುಂಡಿ ಹೋದ್ರೆ ನಿನಗೆ ಅಲ್ಲಿಂದಾಗಿ ಸೀದಾ ಮಡಿಕೇರಿಯಾಗಿ ಕರಿಕೆಯಾಗಿ ಬರ್ಬೋದಿತ್ತಲ್ಲ.
ಹಾ ಹೌದು, ಕರೆಕ್ಟ್. ಅಲ್ಲ ಅಂದ್ರೆ ಅಲ್ಲಿ ರೂಟ್ ಗೊತ್ತಿರಲಿಲ್ಲ ನಮಗೆ ಆಕ್ಚುಲಿ.
ಓಕೆ ಓಕೆ.
ಅಲ್ಲ, ಗೂಗಲ್ ಮ್ಯಾಪ್ ಅಂತ ಒಂದು ಆಪ್ಷನ್ ಇರ್ತದೆ.
ಹೌದು, ಅಲ್ಲ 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 ಆಕ್ಚುಲಿ ಗೂಗಲ್ ಮ್ಯಾಪ್ ಹಾಕಿದ್ದೀವಿ ನಾವು.
ಹಾ,
ಆದರೆ ಅದು ಅಷ್ಟೊಂದು ಅದೇ ಕರೆಕ್ಟ್.
ಗೂಗಲ್ ಮಡಿಕೇರಿ ರೋಡ್ ಆಗಿ ತೋರಿಸಿದ್ವಿ.
ಈಗ ಇದನ್ನು ಹತ್ತಬೇಕಾದ್ರೆ ಸ್ವಲ್ಪ ಸ್ಟ್ರೆಂತ್
ಒಂಚೂರು ಲಂಡ ಬಿಡೊಂದು.
ಸ್ವಲ್ಪ ಅಲ್ಲಪ್ಪ, ಸ್ವಲ್ಪ ಅಲ್ಲಪ್ಪ, ತುಂಬಾ ಸ್ಟ್ರೆಂತ್ ಬೇಕು.
ಎಲ್ಲ ಅಲ್ಲ, ತುಂಬ ಸ್ಟ್ರೆಂತ್ ಬೇಕು, ತುಂಬ ಸ್ಟ್ರೆಂತ್ ಬೇಕು. ನಾವು ಗಡೈಕಲ್ಲಿದ್ದು ಲಾಗ್ ಮಾಡೋದಕ್ಕಿಂತ ಇದು ಸ್ವಲ್ಪ ಹೆವಿ ಅಂತ ಅನಿಸ್ತಾ ಉಂಟು.
ಹೆವಿ ಆಗಿತ್ತು ಅಂತಲ್ಲ.
ಒಬ್ಬ
ಅದರಲ್ಲಿ ನಂದಲ್ಲ, ಇದು ಬೇರೆಯವರ ತಿಂಡಿಗೆ ಕಟ್ಟನ್ನು ನಾನು ಹಿಡ್ಕೊಂಡು ಹತ್ತಿದ್ದೇನೆ.
ಹಾಂ ಕರೆಕ್ಟ್.
ಅದೊಂದು ತುಂಬಾ ವಿಶೇಷವಾದ ವಿಷಯ.
ಬೇರೆ ಯಾರ ತಿಂಡಿಯನ್ನೆಲ್ಲ ಕದ್ದು ತಗೊಂಡು ಬಂದಿದ್ದಾರೆ ನೀವು.
ಸರ್ ಒಂದೇ ಹೇಳುವ ನಾನು
ಕದ್ದಲ್ಲ, ಹೊಸ ಬೈಕಲ್ಲಿ ಇಷ್ಟು ದೂರ ಒಂದು ಲಾಂಗ್ ಬಂದು ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹಾಂ ವಾಹ್ ಸೂಪರ್.
ಸೂಪರಾ?
ಫಸ್ಟ್ ಗೇರ್ ಹಾಕಿಕೊಂಡೇ ಬಂದದ್ದು ಮಾರ್ರೆ, ಫಸ್ಟ್ ಗೇರೇ ಹಾಕಿಕೊಂಡು ಬಂದದ್ದು.
ಹೌದಾ? ಹಾ
ಅಷ್ಟು ಇದಿತ್ತು ಅಂದ್ರೆ ಲಾಗಲ್ಲಿ ತೋರಿಸ್ಲಿಕ್ಕೆ ಆಗ್ಲಿಲ್ಲ ಯಾವುದೆಲ್ಲ ಹೇಗೆಲ್ಲ ಇತ್ತು ಅಂತ.
ಹಾ.
80ಕ್ಕಿಂತ ಜಾಸ್ತಿ ಓಡುದಿಲ್ಲ ಗಾಡಿ, 80 ಫೈನಲ್.
ಫೈನಲ್ ಯಾಕಂದ್ರೆ ಹೌದು, ಓಡಿಸಿ ಸಾಕಾಗಿದೆ.
ನನಗೆ ಸಾಕಾಗಿ ಹೋಗಿದೆ ಅದನ್ನು ಓಡಿಸಿ.
ಈಗ ಡ್ರೈವರ್ ಯಾರು? ಡ್ರೈವರ್ ಯಾರು?
ಯಾಕಂದ್ರೆ ಡ್ರೈವರ್ ಯತೀಶ್ ಕದ್ರ, ಯತೀಶ್ ಅಣ್ಣ ಇಲ್ಲಿ ನೋಡಿ, ಯತೀಶ್ ಅಣ್ಣನವರು ಡ್ರೈವರ್ ಆಗಿ ಸಹಕರಿಸಿದ್ದಾರೆ, ಅವರಿಗೆ ಧನ್ಯವಾದಗಳು.
ಯತೀಶ್ ಕುದ್ರ ಸಹಕರಿಸಿದ್ದಾರೆ. ಅಮ್ಮ
ಇಲ್ಲಿ ನೋಡ್ಬೋದು,
ಇದು ಕಬ್ಬಿಣದ ಇದು ಬ್ಯಾರಿಕೇಡ್ ಹೇಳಿದ್ರೆ ಇದು ಹತ್ತಿ ಹೋಗ್ಲಿಕ್ಕೆ ನೋಡಿ, ನಾನು ತೋರಿಸ್ತೇನೆ ಈಗ.
ಹಾ ಕಬ್ಬಿಣದ ಇಲ್ಲಿ ನೋಡ್ಬೋದು. ಹಾ ಹಾ ಹಾ
ಈಗ ಕೆಲವರಿಗೆ ನಡೀಲಿಕ್ಕೆ ಆಗುದಿಲ್ಲಲ್ಲ, ಅವರು ಇದನ್ನು ಹಿಡ್ಕೊಂಡು,
ಹಾಗೇನೆ ಹಾಗೇನೆ, ಅಷ್ಟು ಸ್ಪೀಡ್ ಬರ್ಬೇಕು ಅಂತ ಇಲ್ಲ,
ಅದು ನಾನು ಹೆಂಗಲ್ಲ ಅಜ್ಜಂದಿರು ಮಾತ್ರ ಸ್ವಲ್ಪ ಹೀಗೆ ಮಾಡಿಕೊಂಡು, ಮತ್ತೆ ಕೆಲವು ಮೇಲೆ ಮೇಲೆ ಹೋಗುವಾಗ ಬಚ್ಚಿದಾರಲ್ಲ,
ಸ್ವಲ್ಪ ಮೆಲ್ಲನೆ ಬರ್ಬೇಕಷ್ಟೇ. ನೋಡ್ಬೋದು ಈಗ ಹಚ್ಚುತ್ತದೆ. ಹಾ
ಮತ್ತೆ ಕೆಲವೊಮ್ಮೆ ಹೀಗೆ
ಸುಸ್ತಾಗ್ತದೆ.
ಹೀಗೆ ಮಾಡ್ಲಿಕ್ಕೆಲ್ಲ ಇದೊಂದು ಉಪಕಾರ.
ಹೌದು, ಹಾ ಉಪಕಾರ ಆಗ್ತಂತ.
ಗಟ್ಟಿ ಉಂಡ ಮರ ರೋಡು.
ಗಟ್ಟಿ ಗಟ್ಟಿ ಇದ್ರೆ ಮಾತ್ರ ಆಗ್ಬೋದು ಅಷ್ಟೇ, ಇಲ್ಲಾಂದ್ರೆ ಕೆಳಗೆ ನೋಡ್ಬೋದು ಎಷ್ಟು ದೊಡ್ಡ ಗುಂಡಿ ಅಂತ, ಅಲ್ಲಿಗೆ ಕೆಳಗೆ ಬೀಳ್ಬೇಕಷ್ಟೇ.
ಹೌದು.
ನೋಡಿ ಈಗ ಮಳೆ ಬರುವ ಹಾಗೆ ಸಹ ಉಂಟು. ರಕ್ಷಿತನ್ನ ಒಂದು ಫುಲ್ ಗೆಟಪ್ ಆಗಿ ಸ್ಟೈಲ್ ಆಗಿ ಬಂದಿದ್ದಾರೆ.
ಮತ್ತೆ ಮಂಜುಮೆಲ್ಲ ಬಾಯ್ಸ್
ಇಲ್ಲಿ ನೋಡ್ಬೋದು ಯತೀಶವನ್ನ ಎಂತ ಮಾಡ್ತಿದ್ದಾರೆ ಅಂತ.
ರೈನ್ ಕೋಟ್ ಮಾಡಿಸಿದ್ದೆ, ಈಗಲೇ ಸುಸ್ತಾಯ್ತು.
ರೈನ್ ಕೋಟ್ ಈಗಲೇ ಸುಸ್ತಾಯ್ತಂತೆ.
ನಿನ್ನ ಟಾಪಿಗೆ ಎತ್ತುವಾಗ ಎಂತ ಆಗುವುದು ಹೇಳಿ.
ಓಕೆ ಡನ್.
ಇವತ್ತಿನ ಇಲ್ಲಿಯ ಒಂದು ಪಿಕ್ಚರ್ ರಿಪೋರ್ಟ್ ಹೇಳುವುದಾದ್ರೆ, ಮಳೆ ಇಲ್ಲ.
ಹಾ
ಮಳೆ ಇಲ್ಲದ ಕಾರಣ ಸ್ವಲ್ಪ ಭೂಮಿ ಸಹ ಗಟ್ಟಿದೆ,
ಹೌದು,
ಚೂರು ಓವರ್ ಅಣ್ಣ ಅಂತ.
ಇಲ್ಲದ್ರೆ ನೀರು ಹರಿಯುತ್ತಾ ಇರ್ತಲ್ಲ ಇತ್ತು. ಮತ್ತೆ ಇದು ಇದೆ ಅಲ್ಲ ಲೀಚಸ್, ಅದು ಈಗ ಇಲ್ಲ,
ಲೀಚಸ್ ಇಲ್ಲ,
ಅಲ್ಲ, ನೀವು ಜಾಸ್ತಿ ಹೊತ್ತು ನಿಂತ್ರೆ,
ಕಡಿಮೆ ಕಡಿಮೆ ಇದೆ,
ಕಡಿಮೆ ಆಗಿದೆ.
ಅಲ್ಲ ನೀವು ಜಾಸ್ತಿ ಹೊತ್ತು ಇಲ್ಲ ಇಲ್ಲ ಅಂತ ನಿಂತ್ರೆ ಇಲ್ಲದಲ್ಲಿ
ಕಡಿಮೆ ಕಡಿಮೆ ಇದೆ, ಇಲ್ಲ ಅಂತಲ್ಲ, ಕಡಿಮೆ ಇದೆ.
ಲೀಚಸ್ ಎಲ್ಲ ಜಾಸ್ತಿ ಉಂಟು.
ನಾವು ಟೀಮಲ್ಲಿ ಮೇಲ್ಗಡೆ ಇದ್ದಾರೆ, ಅವರನ್ನು ನಾವು ರೀಚ್ ಮಾಡ್ಬೇಕು.
ಹಾ
ನಾವು ಸ್ವಲ್ಪ ಇಲ್ಲಿಯ ಟಿಕೆಟ್ ಕೌಂಟರ್ ಅದು ಅಂತೇಳಿ ನಾವು ಸ್ವಲ್ಪ ಲೇಟ್ ಆಯಿತು.
ಹ್ಮ್ ಹಾ ಹೌದು,
ನಮ್ಮ ಫುಲ್ ಟೀಮಲ್ಲಿ ಇದ್ದಾರೆ, ನಮಗೆ ಸ್ವಲ್ಪ ಹತ್ಲಿಕ್ಕೆ ಕಷ್ಟ ಆಗ್ತಾ ಉಂಟಲ್ಲ ಮರೆ, ಏನ್ ಮಾಡೋದು?
ಕಷ್ಟ ಆಗ್ತಾ ಉಂಟು, ಎಂತ ಮಾಡುದು?
ಚೆಕ್ ಪ್ರಾಯದ ವಿಷಯ ಅಲ್ಲ ಇದು, ಹೆಂಗಿಗೆ ಸಹ ಹತ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹೌದು.
ಅಂತ ಹೇಳುದು ಹೌದು.
ಸುಸ್ತು ದೈವನಂದ್ರೆ
ಆಯ್ತು
ಇದೆಂತ ಗೊತ್ತಾ, ಇದು ಮರ ಯಾವುದು ನಮ್ಮಲ್ಲಿ ಇಲ್ಲಿ ನೋಡಿ, ಅಮರ ಪ್ರೇಮಿ ಇಲ್ಲ, ಇದು
ಹಾ ಅಮರ ಪ್ರೇಮಿಗಳು ಎಂತ ಬರ್ದಿದ್ದಾರೆ. ಹ್ಮ್
ನಂಗೆ ಗೊತ್ತೇ ಇರ್ಲಿಲ್ಲ ಮರ ಅಂತ.
ನೀವು ಧೂಪ ಅಂತ ಹೇಳ್ತೀರಲ್ಲ, ಇಲ್ಲಿ ಬನ್ನಿ.
ಹಾ ಹಾ
ಈಗ ನಾವು ಧೂಪದ ಮರ ಅಂತ ಹೇಳಿದ್ರೆ ಇದೆ ನೋಡಿ, ಇದು ಸಣ್ಣ ಪುಟ್ಟ ಧೂಪ ಇದರಲ್ಲಿ ಇದೆ, ಬಟ್ ಈಗ ಆಗ್ಲಿಲ್ಲ.
ಹ್ಮ್ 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 ಹೌದು ಕರೆಕ್ಟ್.
ಇದು ಧೂಪದ ಮರ ಅಂತ. Yes, okay.
Okay, Yathish ಅಣ್ಣ ಮೇಲೆ ಭಾರಿ ಸ್ಪೀಡಲ್ಲಿ ಹೋಗಿದ್ದಾರೆ.
ಈಗ ಸರಿ ಸ್ಪಣ್ಣನಿಗೆ ಕಾಲು ನೋವು ಬಂದಿದೆ ಅಂತೆ.
ಇದೆಲ್ಲ ಸ್ಕ್ರಿಪ್ಟೆಡ್ ಆಯ್ತಾ, ಯಾರು ನಂಬ್ಲಿಕ್ಕೆ ಹೋಗ್ಬೇಡಿ.
ಇದೆಲ್ಲ ಸ್ಕ್ರಿಪ್ಟೆಡ್, ಯಾಕಂದ್ರೆ ಆಗಲೇ ಹೇಳಿಕೊಂಡು ಬಂದಿದ್ದಾರೆ.
ಅಣ್ಣ, ಅವ ಮಸಲ್ಸ್ಗೆ ಆಚೆ ಆಯ್ಲಕ್ಕ ಇದ್ದಿ.
ತಂದೆ ಇರ್ಲಿಲ್ಲ ಮೊನ್ನೆ.
ಪೋಡು
ಅಲ್ಲಿ ಬೋರ್ಡ್ ತೀಯನ ಬೋರ್ಡ್ ವಿಡಿಯೋ ಫಸ್ಟ್
ಮಲ್ತೆ.
ಇದು ಬೆವೇರ್ ಆಫ್ ಸ್ನೇಕ್ಸ್. ಅದೇ ಸ್ನೇಕ್ಸ್ ಇದ್ದೆ ಅಂತ ಹೇಳಿದಾರೆ.
ಹಾಂ,
ಸ್ನೇಕ್ಸ್ ಈ ಸಲ ಸಿಕ್ಕಿದ್ರೆ ಮಾತ್ರ ಸ್ನೇಕ್ ಹಿಡಿಯುವ ನಾವು.
ಸ್ನೇಕ್ ಹಿಡಿಯುವಂತ ಹೇಳ್ತಾ ಇದ್ದಾರೆ ನಮ್ಮ ಯತೀಶಣ್ಣ.
ಮಾತ್ರ ಹಿಡಿಯುವಾಗ ಓಡ್ತಾನೆ.
ಅವರು ಸರಿ ಪಣ್ಣ ಓಡ್ತಾರಂತೆ ಅದು ಸ್ನೇಕ್ ಹಿಡಿಯುವಾಗ. ಸ್ನೇಕ್
ಕೇರಿ ಕೇರಿ
ಕೇರಿ ಹತ್ತು ಮರಿ.
ಇಟ್ಟು ಮಿಸ್ ಕೇರಿ ತಿಕ್ಕುದ್ರೆ ನಾನು ಗ್ಯಾರಂಟಿ
ಹಾಂ,
ಅಂದವೇ
ಬತ್ತೊಂದು ನೀಗ್ಲಾಗ ಒಂದು ತೋಚ್ಪದಲ್ಲಿ.
ಏರುಂಡದ ಆಯನೆ ಬತ್ತೀರ ಬೈನದ.
ಹಾಯ್ ಹೇಳಿ, ಏಯ್ ಹಾಯ್ ಹೇಳಿ. ಹಾ, ಅಗಡ ಅಗಡ. ನಮ್ಮ ಬಳಗದವರೆಲ್ಲ ಇಲ್ಲಿ ಸೇರಿಕೊಂಡಿದ್ದಾರೆ, ನೋಡ್ಬೋದು, ಇಲ್ಲಿ ನೋಡ್ಬೋದು, ವಿಡಿಯೋ ಎಲ್ಲ ಮಾಡಿಕೊಂಡಿದ್ದಾರೆ. ಹಸೈನ್ ಸರ್ ಇದ್ದಾರೆ. ಹಾಯ್ ಹೇಳಿ ಸರ್, ಹೇಗೆ ಆಗ್ತುಂಟು ಈಗ? ಖುಷಿ ಆಗ್ತುಂಟಾ?
ಭಾರಿ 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 ಒಂದು ಉಲ್ಲಾಸಕರವಾದಂತಹ ಒಂದು ಟ್ರೆಕ್ಕಿಂಗ್ ತಲೆ ಹೇಳ್ಬೋದು.
ಹಾಂ ಹಾಂ, ಹೇಗೆ ವ್ಯೂಸ್ ಎಲ್ಲ ಹೇಗೆ, ಚಂದ ಉಂಟಾ?
ಯಾಕೆಂತ ಹೇಳಿದ್ರೆ ರಾಣಿಪುರ ಈಗಾಗಲೇ 2.5 ಕಿಲೋಮೀಟರ್ ಹೋಗಬೇಕಾಗಿದೆ. ಅರ್ಧ ಕಿಲೋಮೀಟರ್ ಮಾತ್ರ ನಾವು ಬಂದಿರುವಂಥದ್ದು.
ಹಾಂ ಹಾಂ, ಹೇಗೆ ವ್ಯೂಸ್ ಎಲ್ಲ ನೋಡುವಾಗ?
ಇಷ್ಟೊತ್ತಿಗಾಗಲೇ ಹವಾ ಪಂಚರ್. ಭಾರಿ ಸುಂದರ, ತುಂಬ ಸುಂದರವಾಗಿದೆ.
ಹಾಂ, ಎಷ್ಟರವರೆಗೆ ಬಂದಿದ್ದಾರೆ ಸರ್ ಇಲ್ಲಿ?
ಇಲ್ಲ, ಇದು ಪ್ರಥಮವಾಗಿ ಬಂದಿರುವಂಥದ್ದು, ಫಸ್ಟ್ ಟೈಮ್ ಬಂದಿರುತ್ತೆ.
ಫಸ್ಟ್? ಹಾಂ, ಅದೇ. ಹೇಗಾಯಿತು ಹಾಂ
ಯಾವುದೇ ಸಮಸ್ಯೆ ಇಲ್ಲದೆ ಆರಾಮಾಗಿ ಬಂದಿದೆ.
ಪ್ಯಾಂಟ್ ಹಿಡ್ದದ ಹಿಡ್ತಿಂದ.
ಸರ್ ಪ್ಲೇಸು?
ಸೂಪರ್ ಮಾರ್ರೆ, ಚಂದ.
ಚಂದ ಉಂಟಲ್ಲ? ಉಳಿದವರೆಲ್ಲ ಎಲ್ಲಿ ಹೋಗಿದ್ದಾರೆ?
ಎಲ್ಲ ಮುಂದೆ ಹೋಗಿದ್ದಾರೆ.
ಹೇಗೆ ಉಂಟು ಪ್ಲೇಸು? ಹೇಗೆ ಆಗ್ತುಂಟು? ಖುಷಿ ಆಗ್ತುಂಟಾ? ಹೇಳಿ, ವ್ಲಾಗ್ ಇದು.
ಓ ಅಣ್ಣ ಕ್ಯಾಮರಾಮನ್, ಓ ಅಣ್ಣ ಕ್ಯಾಮರಾಮನ್, ಒಂಜಿ ಫೋಟೋ ತೆಪ್ಪೇರ ಟೈಮ್.
ಎಲ್ಲಿ ರಮ್ಯಕ್ಕ, ಹೇಗುಂಟು ಪ್ಲೇಸ್ ಎಲ್ಲ?
ಯಾವ ಟೀಚರ್ ಕಾಣ್ತದೆ.
ಸೂಪರ್ ಉಂಟಲ್ಲ?
ನಾವು ಪ್ರಕೃತಿ ರಮಣೀಯವಾದ ಸ್ಥಳ.
ನೀವು ರಮಣೀಯ ಸ್ಥಳದಲ್ಲಿ ಇರಿ.
ಈಗ ರಾಣಿಪುರಂ ತಲುಪಲಿಲ್ಲ, ಅದಕ್ಕಿಂತ ಮೊದಲಿರುವಂತ ವ್ಯೂ ನೋಡಿ. ಯತೀಶ್ ಕದ್ರ ಹೇಗಿದೆ ಸರ್ ಹೇಳಿ?
ಈ ಆಕ್ಚುಲಿ ಹೇಳ್ಬೇಕಂದ್ರೆ ಇದೇ ಚೆನ್ನಾಗಿದೆ ವ್ಯೂ.
ಹಾಂ,
ಇದನ್ನ ನೋಡೋಕೆ ನಾವು ಪುಣ್ಯ ಮಾಡಿರ್ಬೇಕು. ಅಷ್ಟೊತ್ತು ನಡ್ಕೊಂಡು ಬಂದ್ವಿ, ಏನು ಸುಸ್ತಾಗ್ಲಿಲ್ಲ.
ದಾರಿಯೆಲ್ಲ ತಪ್ಪಿ ಬಂದದ್ದು, ದಾರಿಯೆಲ್ಲ ತಪ್ಪಿ ಬಂದಿದ್ದೇವೆ ಇಲ್ಲಿಗೆ.
ಆದ್ರೂ ನಮಗೆ ಏನು ಖುಷಿ ಆಗ್ತಾ ಉಂಟು ಇಲ್ಲಿ ಬಂದ್ರೆ. ಇನ್ನು ಅಲ್ಲಿ ಹೋದ್ರೆ ಹೇಗಿರುತ್ತೆ ನೋಡಿ, ಅಲ್ಲಿ ಸಣ್ಣ ಸಣ್ಣವರೆಲ್ಲ ಹೋಗ್ತಿದ್ದಾರೆ. ಅಷ್ಟು ರೂಮ್ ಹೋಗುತ್ತಾನ ಅಲ್ಲಿ ಹೋಗ್ತಿದ್ದಾರೆ, ಅಲ್ಲಿವರೆಗೆ ನಾವು
ಹೌದು, ಕರೆಕ್ಟ್. ಅದೇ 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 ಅದೇ
ನಿಮ್ಮ ಮನೆಯಿಂದ
ಹೋಗ್ಬೇಕು.
ಆ್ಯಕ್ಚುಲಿ.
ತಂದದ್ದು ಹೇಗೆ ನೀವು?
ಅದು ವ್ಯೂ ಪಾಯಿಂಟ್ ಅಲ್ಲಿ ಮೇಲಿದ್ದಾರೆ ನೋಡಿ, ಅಲ್ಲಿ ವ್ಯೂ ಪಾಯಿಂಟ್ ನಮ್ದು.
ಆಕ್ಚುಲಿ ನೋಡ್ಬೋದು ನೀವು, ಅಲ್ಲಿಗೆ ತನಕ ಹೋಗ್ಲಿಕ್ಕಿದ್ದೇವೆ ನಾವು.
ಏನೋ ಫೋಟೋ ದೇಪು,
ನೋಡಿ, ಅಲ್ಲಿ ವ್ಯೂ ಪಾಯಿಂಟ್ ಇರೋದು ನಮ್ದು.
ಹೌದು, ಕರೆಕ್ಟ್.
ತೋರ್ಸದನ ವ್ಯೂ ಪಾಯಿಂಟ್.
ಏನೋ ಫೋಟೋ ದೇಪು, ಆ ವ್ಯೂ ಪೂರ ಬರ್ಪು ಲೆಕ್ಕ ಎರಡು ಮೂರು ಆಂಗಲ್.
ಈಗ ಇಲ್ಲಿ ಫೋಟೋ ಶೂಟ್ ನಡೀತಾ ಉಂಟು, ನೋಡ್ಬೋದು ಈಗ ಫೋಟೋ ಶೂಟ್ ಅಂತೆ.
9:3 ಆತೇನ ಫ್ರೇಮ್ ರೇಟ್.
ಐಫೋನಲ್ಲಿ ಇದು ಅಂತ ಫೋಟೋ ಶೂಟ್. ನನ್ನೊಂದು ಕ್ವಶನ್ ಉಂಟು, ಈಗ ಹುಲಿ ಬಂದರೆ ಎಂತ ಮಾಡುದು ಅಂತ ಹೇಳಿ ಸರ್.
ಹುಲಿ ಬಂದ್ರೆ ಎಂತ ಮಾಡುದು? ನಾವು ಹುಲಿಯ ಬಾಯಿಗೆ ಮತ್ತೆ ಎಂತ ಮಾಡ್ಲಿಲ್ಲ, ಸಾಧ್ಯ ಇಲ್ಲ, ಓಡ್ಬೇಕಷ್ಟೇ.
ಹೀಗೆ ಎಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂತ ಓಡ್ಬೇಕಷ್ಟೇ, ಓಡ್ಲಿಕ್ಕೆಲ್ಲ ಸಾಧ್ಯ ಇಲ್ಲ. ಸರಿ ಪಣ್ಣ.
ಮತ್ತೆ ಮರ ಹತ್ತಿದ್ರು ಸಹ ಏನಾದ್ರೂ ಒಂದು ಆಗ್ಬೋದು.
ಹಾಂ ಕರೆಕ್ಟ್. ಹಾಂ ಹಾಂ ಅದೇ ಅದೇ.
ಓಕೆ, ಹಾ, ಹಾಯ್ ಹಲೋ
ಹಾಯ್ ಹಲೋ, thank you. ಹೋಗ್ತಾ ಇದ್ದೇವೆ
ಎತ್ರ ಕಿಲೋಮೀಟರ್?
ಅಷ್ಟೇನಾ? ಹಾಂ, ಮತ್ತೆ ಪ್ಲೇಸ್ ಎಲ್ಲ ಹೇಗೆ ಉಂಟು?
ಪ್ಲೇಸ್ ಎಲ್ಲ ಸೂಪರ್, ವ್ಯೂ ಎಲ್ಲ ಸೂಪರ್.
ಹಾಂ, ಮತ್ತೆ ಬೇರೆ ಎಂತೆಲ್ಲ? ನನ್ನ ಮೊಬೈಲಿಗೇನೆ ಬೈತಿದ್ದಾರೆ ರಕ್ಷಿತಣ್ಣ. ಯಾವ್ದು ತಗೊಳ್ಬೇಕು?
ಐಫೋನ್ 15 ಪ್ರೋ ಚಂದ ಬರ್ತದೆ, ಇಂಚ
ಅಲ್ಲ, ತಗೊಂಡು ಬರ್ಬೋದಿತ್ತು. ಹೌದು ಕರೆಕ್ಟ್.
ನೀ ಬೇಡ ಅಂತ ಹೇಳಿದ್ದಕ್ಕೆ ನಾ ಬಿಟ್ಟು ಹೋದೆ, ಇಲ್ಲ ನಾನು ಐಫೋನ್ ತರ್ತಿದ್ದಲ್ಲ.
ಎಸ್ ಎಸ್ ಎಸ್. ಅಲ್ಲ, ಇಲ್ಲಿಗೆ ಬರಬೇಕಾದ್ರೆ ಐಫೋನ್ ಎಲ್ಲ ಬೇಡ ಎಂತಕ್ಕೆ?
ಅಲ್ಲಿಂದ ಝೂಮ್ ಹಾಕುದು ಸಹ ವೆರಿ ಬ್ಯಾಡ್.
ಹಾಂ,
ನಂದು ಉಂಟಲ್ಲ
ಯತೀಶ್ ಕುದ್ರನವರು ಎಲ್ಲಿ ಹೋಗಿದ್ದಾರೆ?
ಅತಿಶಯ ಮೇಲೆ ಹೋದ
ಇಲ್ಲಿ ನೋಡ್ಬೋದು ನಮ್ಮ ತಂಡದವರೆಲ್ಲ ಮುಂದೆ ಮುಂದೆ ಸಾಕ್ತಿದ್ದಾರೆ ನೋಡಿ.
ಮತ್ತೆ ಮಣ್ಣು ಕಟ್ಟಿಕೊಂಡು ಸಾಗುತ್ತಿದ್ದಾರೆ.
ಹೌದು ಕರೆಕ್ಟ್. ಓ, ಆದರೂ ಸಹ ನಮ್ಮ ಗಡೈಕಲ್ಲಿಗೆ ಹೋದಷ್ಟೇ ಇದು ಸಹ ಉಂಟು, ಆಲ್ಮೋಸ್ಟ್ ಜಾಸ್ತಿ ಇರ್ಬೋದು ಅಂತ ಕಾಣ್ತದೆ.
ಮಣ್ಣು ಜಾಸ್ತಿ ಇರ್ಬೋದು. ಮತ್ತೊಂದು ರೋಡು ಕೂಡ ಕಂಡಾಗಿದೆ.
ಹಾಂ, ಸರಿ ಬಣ್ಣವರದ್ದು ನೋಡ್ಬೋದು ನೀವು. ಅರೆ ಆಗುದಿಲ್ಲ ಅಂತೆ, ಗಾಡಿಯಲ್ಲೆಲ್ಲ ಓಡಿ ಓಡಿ ಓಡಾಡಿಕೊಂಡಿದ್ದು.
ನೋಡ್ತಿರ್ಬೋದು ನಾವು ಹತ್ತುತ್ತಿದ್ದೆ.
ಇದು ನೆಲ್ಲಿಕಾಯಿ ಮರ ಉಂಟಾ?
ಹಾಂ,
ನೆಲ್ಲಿಕಾಯಿ, ನೆಲ್ಲಿಕಾಯಿ ಇಲ್ಲ,
ನೆಲ್ಲಿಕಾಯಿ ಇಲ್ಲ ಅದರಲ್ಲಿ,
ಈಗ ಇದ್ದಿದ್ರೆ ತಿಂತಿದ್ರಾ?
ನಿಂಗೆ ನೆಲ್ಲಿಕಾಯಿ ಆಗುದಿಲ್ಲ ಅಲ್ಲ, ನಿಂಗೆ ಸೀತಾಫಲ ಬೇಕಲ್ಲ.
ಸೀತಾಫಲ ಬೇಕು ಅವರಿಗೆ. ಇನ್ನೂ ಸಹ ಎಷ್ಟು ಬಂದ್ವಿ, ಅದಕ್ಕಿಂತ ಇನ್ನೂ ಸಹ ಹೋಗ್ಲಿಕ್ಕೆ ಉಂಟಂತೆ. ನೋಡ್ಬೋದು ಅಲ್ಲಿ ಹೋಗ್ತಿದ್ದಾರೆ, ಕಾಣುವುದಿಲ್ಲ ಕಾಣುವುದಿಲ್ಲ ಸಹ ಅದು. ಈಗ ನೋಡಿ ಇಲ್ಲಿ ನಡ್ಕೊಂಡು ಹೋಗ್ಬೇಕು ಮೇಲೆ ತನಕ.
ಹತ್ತಿಕೊಂಡುಂಟ ನೋಡೊಮ್ಮೆ.
ಇಲ್ಲ ಇಲ್ಲ ರಕ್ಷಿತನ ಇಲ್ಲ, ಲೀಚಸ್ ಇಲ್ಲ.
ಮತ್ತೆ ಅಲ್ಲಿ ಆದ್ರೆ ಕಷ್ಟ ಆಗ್ಬೋದು. ಹತ್ತಿಕೊಳ್ಳೋದು ವಿಷಯ ಅಲ್ಲ, ಹತ್ತಿಕೊಳ್ಳೋದು ವಿಷಯ ಅಲ್ಲ, ಯಾವ್ದ್ಯಾವ್ದು ಜಾಗಕ್ಕೆ ಹೋದ್ರೆ ಕಷ್ಟ ಆಗ್ಬೋದು.
ಇಲ್ಲಿ ನೋಡ್ಬೋದು, ಲೀಚಸ್ ಇಲ್ಲ.
ಇಲ್ಲಪ್ಪ, ಕಾಲಿಗೆ ಅಂದ್ರೆ ನಾನು ಅಲ್ಲಿ ಹತ್ಲಿಕ್ಕೆ ಮೊದಲೇ ಕೆಳಗಡೆ ಇದ್ರಲ್ಲಿ ಅಲ್ಲಿ ನಂದು ಹತ್ತಿದೆ, ಅದು ಕಾಲಿಗೊಂದು ಕಚ್ಚಿತ್ತು ನಂಗೆ.
ಕಾಲಿಗೆ ಬಂದಿದ. ಹಾಂ, ಎಷ್ಟು ಕಚ್ಚಿದೆ ರಕ್ಷಿತನ? ಹ್ಞೂ,
ಅದರ ಮೊದಲು ಬರ್ಲಿಕ್ಕೆ ಮೊದಲೇ ಗಾಡಿಯಲ್ಲಿ ಬಂದುಕೊಂಡಿರುವಾಗಲೂ ಒಂದು ಕಚ್ಚಿತ್ತು.
ಹೌದಾ?
ಯಾರಿಗೂ ಹೇಳಲಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿ ಹೇಳಿದ್ರು ಎಂತಂತ ಹೇಳಿದ್ರೆ, ಯಾಕಂದ್ರೆ ಅಲ್ಲಿ ಹೇಳಿದ್ರು ಈಗಲೇ ಹೇಳ್ಬೇಡ, ಈಗಲೇ ಹೇಳಿದ್ರೆ ಯಾರು ಕೂಡ ಹತ್ಲಿಕ್ಕೆ ಹಿಂದೆ ಮುಂದೆ ನೋಡುವರು, ಮತ್ತೆ ಹೇಳು ಅಂತ.
ನಿಮ್ಮ ರಕ್ತ ಟೇಸ್ಟ್ ಉಂಟಾ ಅಂತ ಲೀಚಿಗೆ? ಹಾಂ, ಬರ್ಲಿಕ್ಕಿಲ್ಲ ಅಂತ. ಹಾಂ, ವಾವ್, ಎಷ್ಟು ಚಂದದ ಪ್ಲೇಸ್ ಅಲ್ಲ.
ಹೌದು, ಮತ್ತೆ ಎಂತ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಬಂದು ಕಚ್ಚಿತಾ, ಅದು ಹೇಳಲೇಬೇಕಾದಂತ ಪರಿಸ್ಥಿತಿ, ಉಪಾಯ ಇರಲಿಲ್ಲ, ಹೇಳಿಬಿಟ್ಟೆ.
ಹ್ಞೂ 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 ಸರಿ, ಕುತೂಹಲ ಇತ್ತು, ಕುತೂಹಲ ಇತ್ತು ಯಾರಿಗೆ ಹಚ್ಚಬಹುದು ಅಂತ.
ಹಾಗಾಗಿ ಒಮ್ಮೆ ಎಲ್ಲರೂ ಒಂದು ಹೆದ್ರಿಕೊಂಡ್ರು.
ಈಗ ಇಲ್ಲಿ ಫೋಟೋಶೂಟ್ ಮಾಡ್ತಿದ್ದಾರೆ, ನೋಡ್ಬೋದು.
ದಯಾನಂದ ಕೊರತ್ತೋಡಿ ಅವರು.
ಅವರೇ ಅವರೇ ರಕ್ಷಿತನ ಹೇಳಿದವರು. ಇಲ್ಲಿ ತಿಂಡಿಗಳನ್ನೆಲ್ಲ ತಿಂತಿದ್ದಾರೆ. ನಮ್ಮ ಬ್ಯಾಗಲ್ಲಿ ಸಹ ಉಂಟು, ಟಿಫಿನ್ ಉಂಟು, ಬೇಕಾದರೆ ತಿನ್ಬೋದು, ನೋಡ್ಬೋದು. Thank you sir. ನಮಗೆ ಈಗ ಹಾಂ ನೀಡಿದ್ದಾರೆ, ಧನ್ಯವಾದಗಳು ನಿಮಗೆ.
ಚಕ್ಕು ನೀಡಿದ್ದಾರೆ,
ಅಕ್ಕ, ಪ್ಲೇಸ್ ಹೇಗೆ ಉಂಟು?
ಸೂಪರ್.
ಹಾಂ ಹೇಳಿ, ನೀವು ಸಹ ಹೇಳಿ.
Super super.
ಕೊಂಚ ಪೊಡಪ್ಪ ಏನಾಯ್ತು ಮಾರು ಮೇಲೆ ಹೋಗ್ಲಿ ಫಾಸ್ಟ್ ಇದೆ ಬೇಡ.
ಇನ್ನು ಉಳಿದವರು ಎಲ್ಲಿ ಹೋಗಿದ್ದಾರೆ? ಹೋಗಿದ್ದಾರೆ, ಅವರಿಗೆ ತಿಂಡಿ ಇಲ್ಲ.
ಮುಂದೆ ಇದ್ದಾರೆ ಪಾಪ್ಯುಲರ್.
ಏನು ನೋಡ್ಬೋದು. ಹಾಂ, ಪಾಪ್ಯುಲರ್ ಪಾಪ್ಯುಲರ್ ತಿಂಡಿ.
ಹ್ಞೂ, ಪಾಪ ಎರಡು
ನೋಡು.
ತಗೋ.
ಎಷ್ಟು ಚಂದ ಉಂಟು ಅಂತ ನೋಡ್ಬೋದು ಈಗ ನೋಡಿ. ಯತೀಶಣ್ಣ ಎಲ್ಲಿದ್ದಾರೆ? ಯತೀಶಣ್ಣ ನನಗೆ ಸಿಕ್ಕಿಬಿಟ್ರು. ಯತೀಶಣ್ಣ, ಯತೀಶಣ್ಣ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಬಾರಿ ಚಂದ ಉಂಟು, ಸುಸ್ತಾಗುದಿಲ್ಲ.
ಹಾಂ ಹಾಂ, ಸುಸ್ತಾಗೋದಿಲ್ಲ ಅಲ್ಲ?
Thank you, thank you. ಸುಸ್ತಾಗುದಿಲ್ಲ.
ಇಲ್ಲಿ ನೋಡ್ಬೋದು, ಇದೆಂತ ಒಂದು ಇದು ಹಾಕಿದ್ದು.
ಇದು ಹಟ್ಟಿ, ಮಳೆ ಬಂದ್ರೆ ಸೋರುತ್ತೆ, ಆದ್ರೆ ತೊಂದರೆ ಇಲ್ಲ.
ಹಾಂ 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 ಹಾಂ, ಪ್ಲೇಸ್ ಉಂಟು.
ಒಳ್ಳೆ ಹಟ್ಟಿ ಮಾಡಿದ್ದಾರೆ. ಮತ್ತೆ ಕೂತ್ಕೊಳ್ಳಿಕ್ಕೆ ಒಳ್ಳೆ ಪ್ಲೇಸ್ ಇದೆ. ಮತ್ತೆ ಫುಲ್ಲು ಫಾಗ್, ಸ್ವಲ್ಪ ಮಳೆ ಮಳೆ ಆಗಿ ಕಷ್ಟ ವ್ಯೂಸ್ ಕಾಣ್ಲಿಕ್ಕೆ.
ಹಾಂ, ವ್ಯೂಸ್ ಎಲ್ಲ ಕಾಣಲಿಕ್ಕೆ ಸ್ವಲ್ಪ ಕಷ್ಟ ಅಲ್ಲ? ಹಾಂ
ಮಳೆಗಾಲದ ಬರೋದಂದ್ರೆ ಸ್ವಲ್ಪ ಫಾಗ್ ಕಾಣ್ಬೋದು ನೀವು.
ಹಾಂ ಹಾಂ
ಬೇಸಿಗೆಗಾಲದಲ್ಲಿ ಬಂದ್ರೆ ಒಳ್ಳೇದಂತ ಇಲ್ಲಿನ ಜನಗಳೆಲ್ಲ ಹೇಳ್ತಾರೆ, ಇಲ್ಲಿ ಬಂದವರು ಸಹ ಹೇಳ್ತಾರೆ.
ಹಾಂ, ಹೌದು. ನಿಮಗೆ ಅವರ ಭಾಷೆ ಬರ್ತದಾ?
ಸೊ ಫಾಗ್ ಇದೆ, ಇದರೊಳಗಡೆ ಮಳೆ ಲಾರಿ, ಒಣಕ ಮಳೆ ಲಾರಿ.
ನಿಮಗೆ ಅವರ ಭಾಷೆ ಬರ್ತದಾ? ಇಲ್ಲಿ ನೋಡ್ಬೋದು, ಎಲ್ಲರೂ ಓಡಿಕೊಂಡಿದ್ದಾರೆ, ನೋಡ್ಬೋದು.
ಮಳೆ ಹನಿ ತುಂಬಾ ಚೆನ್ನಾಗಿತ್ತು.
ಮತ್ತೆ ಬೇರೆ
ಮತ್ತೆ ಫಾಗ್, ಸುತ್ತಮುತ್ತ ಫಾಗ್, ಒಂದೇ ಒಂದು ಕೇರ ಸಿಗ್ಲಿಲ್ಲ ನನಗೆ. ನಾನು ಆಗ ಕೇರ ನೋಡಿದ, ಅದು ಸಿಗ್ಲಿಲ್ಲ.
ಕೇರೆ ಸಿಗ್ತಿದ್ರೆ ಪಾಸ್.
ಹಾ, ಕೇರ ಸಿಕ್ಕಿದ ಒಂದು ಥ್ರಿಲ್ ಇರ್ತಿತ್ತು.
ಈಗ ಅಲ್ಲಿಗೆ ನಮ್ಮ ಊರಿಗೆ ತಗೊಂಡು ಹೋಗ್ತಿದ್ರು ಅಂತ ಕಾಣ್ತದೆ ಅಲ್ಲ ಯಚನ?
ಹಾ, ತಕೊಂಡು ಹೋಗ್ತಿರ್ಲಿಲ್ಲ, ಪ್ರಾಣಿಗಳಿಗೆ ನಾವು ಹಾನಿ ಮಾಡುವಾಗಿಲ್ಲ.
ಹಾಂ
ಅಂದ್ರೆ ಸ್ವಲ್ಪ ನೋಡ್ಬೋದಿತ್ತು ಕೇರ ಅಂತ ಇಲ್ಲಿ ಉಂಟು ಅಂತೇಳಿ.
ಹ್ಞೂ,
ಬಟ್ ಅಲ್ಲಿ ಸ್ನೇಕ್ ಬೋರ್ಡ್ ಹಾಕಿದಾರಲ್ಲ, ಸೊ ಅದಕ್ಕೋಸ್ಕರ ಆದ್ರೂ ನಾವು
ಹೌದು, ಕರೆಕ್ಟ್. ಹಾಂ,
ಎಕ್ಸ್ಪ್ಲೋರ್ ಮಾಡುವಂತ.
ಈಗ ಇಲ್ಲಿ ನೋಡ್ಬೋದು, ಯಾಕಂತಂದರೆ ವ್ಯೂಸ್ ಯಾವುದು ಸಹ ಕಾಣೋದಿಲ್ಲ. ನಾವು ಬಂದದ್ದು ಸಹ ಸ್ವಲ್ಪ
ವ್ಯೂಸ್ ತೋರಿಸ್ಬೋದು ಮಾತ್ರ ಬಿಡು, ವ್ಯೂಸ್.
ತಿರ್ತು ಈ ರೋಡ್.
ವ್ಯೂಸು ಕಾಣುವುದಿಲ್ಲ, ಯಾಕಂತಂದರೆ ಇದು ನಾವು ಬಂದದ್ದು ಈಗ ಮಳೆಗಾಲದ ಅಲ್ಲಿ ಆಗಿದೆ, ಹಾಗಾಗಿ ಎಂತ ಸಹ ಕಾಣುವುದಿಲ್ಲ. ಅಲ್ಲಿ ಹುಲಿ ನೋಡ್ಬೋದು, ವ್ಯೂ ಸ್ವಲ್ಪ ಕಾಣ್ತಿದೆ. ಅಂದರೆ ಅಲ್ಲಿ ಕೆಳಗೆ ತೋರಿಸಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಫಾಗ್ ಇತ್ತು. ಯತ್ಸನ್ನ ಇಲ್ಲಿದ್ದಾರೆ.
ಸೂಪರ್ ವ್ಯೂ, ಸ್ವರ್ಗ ಮಾತ್ರ.
ಹಾಂ ಹಾಂ
ನೀವು ಎಷ್ಟು ಹತ್ತುತ್ತೀರಾ ಅಷ್ಟು ಸ್ವರ್ಗ.
ಹಾಂ, ಹೌದು, ಆಫೀಸಿಗೆ ಅಲ್ಲ, ಆಫೀಸಿಗೆ ರಜೆ ಮಾಡಿ ಬಂದದಕ್ಕೆ ಹಾಂ ಬೇಜಾರನೇ ಇಲ್ಲಂತೆ.
ಲೈಫಲ್ಲಿ ಒಮ್ಮೆ ಎಕ್ಸ್ಪೀರಿಯನ್ಸ್ ಮಾಡಲಿಲ್ಲ. ಬೇಜಾರೇ ಇಲ್ಲ, ಬೇಜಾರಿಲ್ಲ. ಒಳ್ಳೆ ನೀಟಾಗಿ ಫಾಲೋ ಮಾಡಿದ್ದಾರೆ.
ಹ್ಞೂ
ನಮ್ಮ ಎಂಟು ಪಾಯಿಂಟ್ ಪೋಪುನ ಮತ್ತೆ ಎಲ್ಲಿಗೂ ಅಷ್ಟೇ.
ಹಾಂ ಹಾಂ ಹಾಂ
ಅರ್ಧ ವೀರ ಆಗ್ತಿಲ್ಲ.
ಹಾಂ. ಇಲ್ಲಿ ನೋಡ್ಬೋದು ಈಗ ಎಷ್ಟು ಜನ ವ್ಯೂ ಪಾಯಿಂಟ್ ಕಾಣ್ತದೆ ಅಂತ. ಅಂದರೆ ನೋಡ್ಬೋದು ಈಗ ಇಲ್ಲಿ ನೋಡಿ, ಪೂಜಾಕನವರು ಹೋಗಿದಾರಲ್ಲ. ಈಗ ನೋಡ್ಬೋದು ಫೈನಲಿ ಆಗಿ ನಾವೀಗ ಫಸ್ಟ್ ಯಾರೆಲ್ಲ ಇದ್ರು ಅವರು ಸಿಕ್ಕಿದ್ದಾರೆ ನಮಗೆ. ನಾವು ಲಾಸ್ಟ್ ಬಂದರು ಸಹ ನಮ್ಮೊಟ್ಟಿಗೆ ಫೈನಲ್ ಆಗಿ ಎಲ್ಲ ಸಿಕ್ಕಿದ್ದಾರೆ. ಫಸ್ಟಿಗೆ ಯಾರು ನಮ್ಮನ್ನು ಬಿಟ್ಟು ಬಂದರು ಅವರೇ ಸಿಕ್ಕಿದ್ದಾರೆ. ಈಗ ನೋಡ್ಬೋದು. ಕೌಶಿಕ್, ಏನು ಹೇಳ್ತೀಯಾ? ಹಾಯ್.
ಇವರು ತುಂಬಾ ಹಿಂದೆ ಇದ್ರು, ನಾವೀಗ ಮುಂದೆ ಬಂದಿದ್ದೇವೆ.
ಹಾಯ್, ನಾವಿವಾಗ ಮೂರು ಸ್ಪಾಟ್ ನಿಲ್ಲಿಸಿ ಇವಾಗ ಇಲ್ಲಿ ಬಂದಿದ್ದೇವೆ. ತುಂಬಾ ಚೆನ್ನಾಗಿದೆ, ವೆದರ್ ಅಂತೂ ಅಷ್ಟು ಚೆನ್ನಾಗಿದೆ. ನಮ್ಮ ಯತೀಶ್ ಮತ್ತೆ
ಅಲ್ಲ, ವ್ಯೂ ಎಲ್ಲ ಯಾವ್ದು ಸಹ ಕಾಣುದಿಲ್ಲ ಅಲ್ಲ ಈಗ.
ಕಾಣ್ತದೆ. ಯತೀಶ್ ಮತ್ತೆ ವಿನಯ್, ಅನಿಲ್ ಫುಲ್ ರೋಡ್ ಮಿಸ್ ಆಗಿ ಎಲ್ಲೆಲ್ಲಿ ಹೋಗಿ ಬಂದಿದ್ದಾರೆ.
ಮಡಿಕೇರಿಗೆ ಹೋಗಿ ಒಂದು ಇಟ್ಟಿದೆ.
ಇದಕ್ಕಿಂತ ದೊಡ್ಡ ಶೇಮ್ ಯಾವ್ದು ಕೂಡ ಇಲ್ಲ. ಯತೀಶ್ಗೆ ಇದಕ್ಕಿಂತ ದೊಡ್ಡ ಶೇಮ್ ಯಾವ್ದು ಕೂಡ ಇಲ್ಲ.
ಅಕ್ಕ, ನೀವೆಂತಾದ್ರೆ ಹೇಳಿ ಹೇಳಿ
ಹೇಳು ಹೇಳು.
ಏ ಅನಿಲ್, ತಿರ್ಗಾವ್ಯಾ?
ಹೇಳಿ
Super place.
ನಾವು ಪ್ರಕಾಶ್ ಹೋಟೆಲ್ಗೆ ಚಹಾ ಕುಡಿಲಿಕ್ಕೆ ಹೋದದ್ದು, ಇಲ್ಲಿ ಎಲ್ಲಿ ಚಹಾ ಚಂದ ಇಲ್ಲ.
ಹೇಳಿ ಅಕ್ಕ, ಹೇಗೆ ಉಂಟು ಪ್ಲೇಸ್, ಹೇಗೆ ಉಂಟು?
ಸೂಪರ್.
ಹಾ, ಮತ್ತೆ ಬೇರೆ ನಮ್ಮನ್ನು ಬಿಟ್ಟು ಬಂದಿದ್ದಾರಲ್ಲ ನೀವು.
ಬನ್ನಿ ಅಕ್ಕ.
ಓ ಅಕ್ಕ, ನಮ್ಮನ್ನು ಬಿಟ್ಟು ಬಂದಿದ್ದಾರಲ್ಲ.
ಅಕ್ಕ ಇಲ್ಲ, ಹೋಗ.
ಈಗ ಇಲ್ಲಿ ನೋಡ್ಬೋದು, ಇದು ಫೋಟೋ ಶೂಟ್ ಆಗ್ತಿದೆ.
ಓ, ಎಷ್ಟು ಚಂದ ಉಂಟು. ಎಷ್ಟು ನಂದು?
ಈಗ ಇಲ್ಲಿ ನೋಡ್ಬೋದು, ಇಲ್ಲಿಂದ ಒಂದು ಕಲ್ಲು ತಗೊಳ್ತಾರಂತೆ ಇವರು, ಈ ಟ್ರಿಪ್ಪಿನ ಸವಿ ನೆನಪಿಗಾಗಿ. ಹಾ, ಕಲ್ಲು ಹಾಕಿಕೊಳ್ತಿದ್ದಾರೆ, ಅದು ನೆನಪಿಗೆ ಆಫೀಸಲ್ಲಿ ಇಡ್ಲಿಕ್ಕೆ ತಗೊಳ್ತಾರಂತೆ ಅವರು. ಈಗ ನೋಡ್ಬೋದು, ಆಲ್ಮೋಸ್ಟ್ ನಾವು ತಲುಪಲಿಕ್ಕೆ ಆಯಿತು.
ಈಗ ನೋಡ್ಬೋದು, ಫೈನಲಿ ನಾವು ತಲುಪಲಿಕ್ಕೆ ಆಯಿತು ಅಲ್ಲ? ಹಾಂ, ಗೊತ್ತಿಲ್ಲ, ಅವರಿಗೆ ಸಹ ಗೊತ್ತಿಲ್ಲ, ನನಗೆ ಸಹ ಗೊತ್ತಿಲ್ಲ ಎಷ್ಟು ಹೋಗ್ಲಿಕ್ಕೆ ಉಂಟು ಅಂತ. ಆದರೂ ನೋಡುವ, ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ.
ಹೋಗ್ತಾ ಇದ್ದೇವೆ.
ನೋಡ್ಬೋದು ಈಗ ನಾವೇ ಫಸ್ಟ್ ಅಂತಲ್ಲ, ಎತ್ತು ಸಣ್ಣನವರು ಹೋಗಿದ್ದಾರಲ್ಲ, ಅವರಲ್ಲಿ ಹೋಗ್ತಾ ಇದ್ದಾರೆ, ಹೋಗ್ತಿದ್ದಾರೆ.
ಫೋಟೋ ಶೂಟ್ ಆಗ್ತಾ ಉಂಟು.
ಈ
ಫೋಟೋಸಿಗೆ ಅಂತೂ ತುಂಬಾ ಹೇಳಿ ಮಾಡಿದಂತಹ ಒಂದು ಸ್ಪಾಟ್ ಅಲ್ಲ, ಅಷ್ಟು ಚಂದ ಉಂಟು.
ಹೌದೌದು, ವಂಡರ್ಫುಲ್.
ವಂಡರ್ಫುಲ್.
ವಂಡರ್ಫುಲ್. ಅಲ್ಲಿ ಕೆಳಗೆ ನೋಡ್ಬೋದು, ನಾವಾಗ ಗಾಡಿಯೆಲ್ಲ ನಿಲ್ಲಿಸಿದಂತಹ ಜಾಗ ಆಗಿರಬಹುದು ಅಂತ ಕಾಣ್ತದೆ. ಫಾಗಲ್ಲಿ ಕಾಣುವುದಿಲ್ಲ ಅಂತ ಸಹ.
ನಾನು ಗಿಡ್ಡ.
ಈಗ ಇಲ್ಲಿ ನೋಡ್ತಿರ್ಬೋದು, ರೀಲ್ಸ್ ಆಗ್ತಾ ಉಂಟು ಇಲ್ಲಿ ನೋಡ್ಬೋದು. ಈಗ ನೋಡ್ಬೋದು, ನಾವೀಗ ಅಲ್ಲಿಗೆ ಹೋಗ್ಬೇಕು.
ನಾನು ಅಲ್ಲಿಂದ ಝೂಮ್ ಮಾಡಿ ತೆಗಿತೇನೆ.
ಅಲ್ಲಿ ಕಾಣೋದಿಲ್ಲ, ಈಗ ಫಾಗ್ ಬಂತು, ಹಾಗಾಗಿ ಕಾಣೋದಿಲ್ಲ. ನಾವೀಗ ಹೋಗ್ತಿದ್ದೇವೆ ಅಲ್ಲಿಗೆ. ರೇಂಜಿಗೆ ಬೇಕಾಗಿ ಅಲ್ಲಿ ನೆಟ್ವರ್ಕ್ ಅಳವಡಿಸಲಾಗಿದೆ ಅಂತ ಕಾಣ್ತದೆ. ನೋಡ್ಬೋದು ಈಗ ಇಲ್ಲಿ ನೋಡ್ಬೋದು, ಇಲ್ಲೊಂದು ಅಂಗಡಿ ಉಂಟು. ನಮಗೆ ಈಗ ಇಲ್ಲಿ ಫ್ರೆಂಡ್ಸ್ನವರು ಸಿಕ್ಕಿದ್ದಾರೆ. ನೋಡ್ಬೋದು ಈಗ ಎಷ್ಟು ಜನ ಇದ್ದಾರೆ ಅಂತ. ಕೇರಳದಿಂದ ಬಂದಿದ್ದಾರೆ ಅಂತ, ಕೇರಳ ಅಂತ. ನೋಡ್ಬೋದು ಈಗ ಎಷ್ಟು ಜನ ಫ್ರೆಂಡ್ಸ್ನವರು ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿಗೆ ಹೋಗ್ಬೇಕಂತೆ, ಅಲ್ಲಿ ಕೆಳಗೆ ಇಳಿದು ಹೋಗ್ಬೇಕಂತೆ. ಇಲ್ಲಿ ನೋಡ್ಬೋದು ಹೇಗುಂಟು ಅಂತ ಆಲ್ಮೋಸ್ಟ್. ಈಗ ಇಲ್ಲಿ ನೋಡ್ಬೋದು, ನಾವೀಗ ಕೆಳಗೆ ಇಳಿದುಕೊಂಡು ಹೋಗ್ತೇವೆ. ಇಳಿದುಕೊಂಡು ಹೋಗಿ ಆದ್ಮೇಲೆ ಅಲ್ಲಿ ಒಂದು ಉಂಟಲ್ಲ, ಅಲ್ಲಿಗೆ ಹೋಗ್ಬೇಕಷ್ಟೆ. ಅಲ್ಲಿಗೆ ಹೋಗ್ಬೇಕು. ಗಾಳಿ ಸಹ ಬರ್ತಾ ಉಂಟು. ನಾವು ಮಾತಾಡೋದು ಆಲ್ಮೋಸ್ಟ್ ಕೇಳಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಇದು ಗಾಳಿ ಬರ್ತಾ ಉಂಟು, ಮಾತಾಡ್ಲಿಕ್ಕೆ ಸಹ ಆಗುದಿಲ್ಲ, ಅಷ್ಟು ಗಾಳಿ ಸಹ ಇಲ್ಲಿ. ನೋಡ್ಬೋದು ಈಗ ಇಲ್ಲಿ ಎಂತೆಲ್ಲ ಉಂಟು ಅಂತ ನೋಡ್ಬೋದು, ಎಷ್ಟು ಜನ ಇದ್ದಾರೆ ಅಂತ. ಈಗ ಇಲ್ಲಿ ನೋಡ್ಬೋದು, ಕೌಶಿಕ್ ನಾನು ರೈನ್ ಕೋಟು ಇಟ್ಕೊಂಡು ಅದರಲ್ಲಿ ಆಟ ಆಡ್ತಿದ್ದೇನೆ ನೋಡಿ.
ಯಾವ ನಿಂಗೆ ಈಗ
ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಗಾಳಿ ಬರ್ತಾ ಉಂಟು.
ಹಾ
ಹಾಗೆ ಜಾಸ್ತಿ ಹೀಗೆ ಹಿಡ್ಕೊಂಡ್ರೆ ಸಾಕು ನೋಡಿ, ಇದು ಬಿಟ್ರೆ ಗ್ಯಾರಂಟಿ ಹಾರಿ ಹೋಗ್ತದೆ.
ಹಾ ಹಾರಿ ಹೋಗ್ತದೆ. ಮತ್ತೆ ನಿಂಗೆ ರೈನ್ ಕೋಟ್ ಇಲ್ಲ,
ನೋಡಿ, ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ, ಎಷ್ಟು ಇದು ಗಾಳಿ ರಭಸ ಉಂಟು ನೀವು ನೋಡ್ತಾ ಇದ್ದೀರಾ ನೋಡಿ.
ಆದ್ರೆ ಬಿಡಬೇಡ.
ಬಿಟ್ಟು ಹೊಡಿದ್ದೇನೆ ಹಾಗೆ ಬೇಕು ಅಂತ ಹಿಡ್ಕೊಳ್ಳೋದು.
ಈಗ ಇಲ್ಲಿ ನೋಡ್ಬೋದು ಒಂದು ದೊಡ್ಡ ಬಂಡೆ ಕಲ್ಲು ಉಂಟು ನೋಡ್ಬೋದು. ಅದರ ಮೇಲೆ ಹೋಗ್ಲಿಕ್ಕೆ ಆಗ್ತದೆ, ನೋಡ್ಬೇಕಷ್ಟೇ, ಹೋಗ್ಲಿಕ್ಕೆ ಆಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಮೇಲೆ ತುಂಬ ಜನ ಇದ್ದಾರೆ ನೋಡ್ಬೋದು. ಈಗ ಉಂಟು ಅಂತ ನಾವೀಗ ಬಂದದ್ದು ಸ್ವಲ್ಪ ಇದಾಗಿದೆ. ನಮ್ಮ ಕೌಶಿಕ್ ಬರ್ತಿದ್ದಾನೆ. ಕೌಶಿಕ್ ಏನು ಹೇಳ್ತೀಯಾ?
ನಂಗಂತೂ ಸುಸ್ತಾಗೋಯ್ತು.
ಮತ್ತೆ ಬೇರೆ
ಈಗ ಇಲ್ಲಿ ಚಂದ ಉಂಟು, ಇವು ಇದೇ ಲಾಸ್ಟ್ ಅಂತ ಕಾಣ್ತದೆ. ಆದ್ರೆ ನಾವೀಗ ಆಚೆ ಹೋಗುವ ಬನ್ನಿ.
ಅಲ್ಲ, ಕೆಳಗೆ ಉಂಟು. ಹಾಗೆ ನಮ್ಮನ್ನೆಲ್ಲ ಬಿಟ್ಟು ಬಂದವರು ಇಲ್ಲಿ ಒಟ್ಟಿಗೆ ಆಗಿದ್ದಾರೆ. ಅವ್ರು ಎಂತ ಹೇಳ್ತಾರೆ ಅಂತ ನೋಡುವ. ಸರ್ ಹೇಳಿ ಸರ್. ಈಗ ವಿನಯನ ಸಿಕ್ಕಿದ್ದಾರೆ. ಈ ಪ್ಲೇಸ್ನ ಬಗ್ಗೆ ಹೇಳಿ ಸರ್, ಹೇಗೆ ಆಗ್ತುಂಟು?
ಈ ಪ್ಲೇಸ್ ಅಲ್ಲಿ ಸರಿಯಾಗಿ ಹೇಳ್ಬೇಕಂದ್ರೆ ನಂಗೆ ಸಹ ಗೊತ್ತಿಲ್ಲ, ಆದ್ರೆ ಫಾಗ್ ಅಂತೂ ಹೆವಿ ಆಗಿದೆ, ಸಖತ್ ಫೀಲಿಂಗ್ ಆಗಿದೆ.
ಹಾ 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 ಹಾ
ಏರ್ ಅಂತೂ ಫ್ರೆಶ್ ಏರ್ ಹೊಡಿತಾ ಇದೆ.
ಹಾ
ಇಲ್ಲಿ ಆಮ್ಲಜನಕ ಅಂತೂ ಬೇಡಿಕೆ ಜಾಸ್ತಿ.
ಹಾ ಹಾ ಸರ್ ಹೇಳಿ ಸರ್, ಹೇಗುಂಟು?
ಅನಿಲ್, ನಾವೀಗಾಗಲೇ ರಾಣಿಪುರಂನ ಹಿಲ್ ಟಾಪ್ ಅಲ್ಲಿ ಇದ್ದೇವೆ.
ಹಾ ಹಾ
ಫಸ್ಟ್ ಟೈಮ್ ನಾವೀಗ ಸುದ್ದಿ ಬಳಗದ ಅಷ್ಟು ಮಂದಿ ನಾವು ಸೇರಿದ್ದೇವೆ, ಇನ್ನು ಕೂಡ ಬರ್ತಾ ಇದ್ದಾರೆ.
ಹಾ ಹಾ ಬರ್ತಾ ಇದ್ದಾರೆ. ಹಾ
ಸೊ ನಾವು ಮೊದಲ ಬಾರಿಗೆ ಇಲ್ಲಿ ರೀಚ್ ಆಗಿದ್ದೀವಿ, ಬಟ್ ಬಹಳಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ.
ಹಾ
ಯಾಕಂತ ಹೇಳಿದ್ರೆ ಇಂಥ ಒಂದು ಪ್ರದೇಶವನ್ನ ಜೀವಮಾನದಲ್ಲಿ ಒಮ್ಮೆ ನೋಡ್ಲೇಬೇಕು.
ಹಾ
ಆ ಫಾಗ್ ಬರುವಂತದ್ದು, ಗಾಳಿ ಬರುವಂತದ್ದು, ಮತ್ತೆ ಏನೋ ಒಂದು ಖುಷಿ, ಅದೆಲ್ಲವೂ ಕೂಡ ಇಲ್ಲಿ ಬಂದ್ರೆ ನಮಗೆ ಎಲ್ಲವೂ ಮರೆತು ಹೋಗ್ತದೆ.
ಹಾ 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 ಹಾ
ಅಷ್ಟು ಒಂದು ಎಂಜಾಯ್ ಮಾಡ್ತಾ ಇದ್ದೀವಿ. Really really super fantastic place.
ಇದು ಫಸ್ಟ್ ಟೈಮ್ ಬರ್ತಿರೋದು ಸರ್?
ನಾನು ಒಂದ್ಸಾರಿ ಬಂದಿದ್ದೀನಿ, ಸೊ ಇದು ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಿ.
ಹಾ ಹಾ
ಬಟ್ ನನಗೆ ಬಹಳಷ್ಟು ಇವಾಗ ಅವಾಗ ಬರುವಾಗ ನಾನು ಸ್ವಲ್ಪ ಬಿಸಿಲಿತ್ತು, ಬೇಸಿಗೆ ಕಾಲದಲ್ಲಿ ಬಂದಿನಿ.
ಹಾ ಹಾ
ಸೊ ಬಿಸಿಲು ಬೇಸಿಗೆ ಕಾಲದಲ್ಲಿ ಬರಬಾರ್ದು.
ಹಾ ಹಾ
ಈ time this is the time is ಆ ಪರ್ಫೆಕ್ಟ್ ಟೈಮ್.
ಹಾ
ಯಾಕಂತ ಹೇಳಿದ್ರೆ ರೈನಿ ಆ ಒಂದು ಸೀಸನ್ ಅಲ್ಲೇ ಬಂದ್ರೆ ಎಂಜಾಯ್ ಜಾಸ್ತಿ.
ಹಾ ನಮ್ಮೊಟ್ಟಿಗೆ ಕುಶಾಂತನ್ ಇದ್ದಾರೆ, ಏನು ಹೇಳ್ತಾರೆ ಅಂತ ನೋಡುವ.
ಈಗ ನಾವು ಅಲ್ಲಿಂದ ಇಲ್ಲಿಗೆ ಹತ್ತಿಕೊಂಡು ಬರುವಾಗ ಭಯಂಕರ ಬಾಯಾರಿಕೆ ಆಯ್ತು.
ಹಾ
ಹಾಗೆ ನಾವು ವಿಲೇಜ್ನಲ್ಲೇ ರೆಡಿ ಮಾಡಿಕೊಂಡು ಬಂದದ್ದು.
ಹಾ
ಇಲ್ಲಿಗೆ ಬರುವಾಗ ಇದು ಇಷ್ಟೇ ಇರುತ್ತದೆ, ಇಷ್ಟು ಉಳಿದು ನಾವೀಗ ಬಾಯಾರಿಕೆ ಆಗಿ ಕುಡಿತೇವೆ.
ಹಾ ಹಾ ಹೇಗುಂಟು ಪ್ಲೇಸ್, ಹೇಗುಂಟು ಸರ್?
ತುಂಬಾ ಖುಷಿ ಆಗ್ತಾ ಇದೆ.
ಹಾ
ಈಗ ನೀವು ಬರುವಾಗ ಲೇಟ್ ಏನು?
ನಾವು ಬರುವಾಗ ನಾವು ದಾರಿ ತಪ್ಪಿ ಬೇರೆ ಕಡೆ ಹೋಗಿದ್ದೆವು. ನಾವು ಮಡಿಕೇರಿ ಸೈಡ್ ಹೋಗಿದ್ದೇವೆ.
ನೀವ್ಯಾಕೆ ಮಡಿಕೇರಿಗೆ ಹೋದ್ದು?
ಅಲ್ಲ, ನಮಗೆ ಪ್ಲೇಸೇ ಗೊತ್ತಿರ್ಲಿಲ್ಲ.
ನಿಮ್ಮನ್ನು ಯಾರು ಮಡಿಕೇರಿಗೆ ಕರ್ಕೊಂಡು ಹೋದ್ದು?
ನನ್ನನ್ನು ಕರ್ಕೊಂಡು ಹೋದ್ದು ಯತೀಶ್ ಕದ್ರಾ.
ವಸ್ತ್ರಾಭರಣ ಹಿಂಗೆ ಎಳಿಬೇಕು, ಹಿಂಗೆ.
ಎಲ್ಲ ಫ್ರೆಂಡ್ಸ್ನವರೆಲ್ಲ ಒಟ್ಟಿಗೆ ಆಗಿದ್ದೇವೆ ನಾವು, ನೋಡ್ಬೋದು ಈಗ. ಹಾಯ್.
ಸೂಪರ್ ಸೂಪರ್ ಎಲ್ಲ ಫಾಗ್ ಕಾಣ್ತಾ ಇದೆ ಅಲ್ಲ, ಫಾಗ್ ಚೆನ್ನಾಗಿ ಬರ್ಲಿ. ಎಲ್ಲರೂ ಕಾಣಿಸ್ತಾ ಇದ್ದೀರಿ.
ಎಲ್ಲರೂ ಬರ್ಲಿಲ್ಲ, ಆಲ್ಮೋಸ್ಟ್ ಇನ್ನು ಬರ್ಬೇಕಷ್ಟೇ.
ಅನಿಲ್ ರವರ ಯೂಟ್ಯೂಬ್ ಚಾನೆಲ್ ಮೂಲಕ ನಾವು ಈ Adhipa vlog, Anil, ನಮ್ಮ ಅನಿಲ್ ಆತ್ಮೀಯ ಮಿತ್ರ, ಇವರ Adhipa vlog ಅನ್ನುವಂಥ ಯೂಟ್ಯೂಬ್ ಚಾನೆಲ್ ಮೂಲಕ ಇವತ್ತು ರಾಣಿಪುರಂ ಒಂದು ಟ್ರಕ್ಕಿಂಗ್, ಆ ಟ್ರಕ್ಕಿಂಗ್ ನ ಒಂದು ಸೀನರಿಯನ್ನ ಕಂಪ್ಲೀಟ್ ಕವರೇಜ್ ಮಾಡ್ತಾ ಇದ್ದಾರೆ. ಸೊ ಈಗ ನಾವು ರಾಣಿಪುರಂನ ತುತ್ತ ತುದಿಯಲ್ಲಿದ್ದೇವೆ, ಹಿಲ್ ಟಾಪ್ ಅಲ್ಲಿ ಇದ್ದೇವೆ.
ನೀರೇ.
ಬಹಳಷ್ಟು ಎಂಜಾಯ್ ಮಾಡ್ತಾ ಇದ್ದೇವೆ. ಸುಮಾರು ಅಂದ್ರೆ ನಾವು ಏನು ಕೇರಳಕ್ಕೆ ಅಂದ್ರೆ ಸುಳ್ಯದಿಂದ ಸುಮಾರು ಒಂದು 20-30 ಕಿಲೋಮೀಟರ್ ಬಂದ್ರೆ ಪಾಣತೂರು ಅನ್ನುವಂಥ ಒಂದು ಪ್ರದೇಶ ಸಿಗುತ್ತೆ. ಪಾಣತೂರಿಂದ ಮುಂದೆ ಬರಬೇಕಾದ್ರೆ ಅಲ್ಲಿಂದ ಹೈವೇಯಿಂದ ಲೆಫ್ಟಿಗೆ ಒಂದು 7 ಕಿಲೋಮೀಟರ್ ಮುಂದೆ ಬಂದ ನಂತರ ಲೆಫ್ಟಿಗೆ ತಗೊಳ್ಬೇಕು. ಆ ಲೆಫ್ಟಿಗೆ ಬಂದಂತ ರಸ್ತೆಯಲ್ಲಿ ನೇರವಾಗಿ ಬಂದ್ರೆ ಆ ಟಾಪಿಗೆ ಬಂದಾಗ ನಮಗೆ ಅಲ್ಲಿ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ.
ಮೂರು.
ಆ ಚೆಕ್ ಪೋಸ್ಟ್ ಅಲ್ಲಿ ಏನು ಚೆಕಿಂಗ್ ಇರುತ್ತೆ ಮತ್ತೆ ಟಿಕೆಟ್ ಕೌಂಟರ್ ಇರುತ್ತೆ. ಅಲ್ಲಿಂದ ನಾವು ಟಿಕೆಟ್ ಪಡ್ಕೊಂಡು ಮತ್ತೆ ಟ್ರಕ್ಕಿಂಗ್, ನಮ್ಮ ಮತ್ತೆ ಟ್ರಕ್ಕಿಂಗ್ ಸ್ಟಾರ್ಟ್ ಆಗುವಂಥದ್ದು 2.5 kilometre, total up and down 5 kilometres ಇರುತ್ತೆ. ಆ 5 ಕಿಲೋಮೀಟರ್ಸ್ ನಮಗೆ ಈ ಟ್ರಕ್ಕಿಂಗ್ ತುಂಬಾ ಒಳ್ಳೆಯ ಒಂದು ಅನುಭವವನ್ನು ಕೊಡ್ತಾ ಇದೆ.
ನಾವು ಈಗ ಬರುವಾಗ ನಮ್ಗೆ ಲೀಚಸ್ ಒಂದು ಕಚ್ಚಿದೆ, ನೋಡ್ಬೋದು. ಅದು ಹೇಗೆ ತೆಗೆಯುವುದು ಅಂತ ನಂಗೆ ಸಹ ಗೊತ್ತಿಲ್ಲ. ಎಲ್ಲ ರಕ್ತ ಹೀರ್ತದೆ ರಕ್ತವನ್ನು.
ನಮಗೀಗ ಒಂದು ಸಹಾಯ ಮಾಡ್ಲಿಕ್ಕೆ ಬರ್ತಿದ್ದಾರೆ.
ನಮಗೀಗ ಸಹಾಯ ಮಾಡ್ಲಿಕ್ಕಿದ್ದಾರೆ ಕುಶಾಂತಣ್ಣ. ಡೆಟಾಲ್ ಅನ್ನು ಬಳಸಿ ಲೀಚಸ್ ಅನ್ನು ಓಡಿಸಿ.
ನೋಡ್ಲಿಕ್ಕೆ ಮಾತ್ರ ಮದ್ಯಪಾನದಾಗೆ ಉಂಟು, ಆದ್ರೆ ಇದು ಮದ್ಯಪಾನ ಅಲ್ಲ.
ಇನ್ನು ನೋಡ್ಬೋದು, ಡೆಟಾಲ್ ಅನ್ನು ಹಾಕಿದ್ರೆ, ಇದನ್ನು ಡೆಟಾಲ್ ಹಾಕಿದ್ರೆ ಲೀಚಸ್ ಎಲ್ಲ ಓಡ್ತದೆ ಅಂತ ನೋಡುವ.
ನೋಡಿ ಮೊದಲು ಇದನ್ನು ತಿಂದುಕೊಳ್ತಾನೆ.
ಈಗ ಚೆಕ್ ಮಾಡುವ, ನೋಡುವ.
ಚೆಕ್ ಮಾಡುವ. ಹೌದಲ್ವಾ ಅಂತ.
ನೋಡ್ಬೋದು ಈಗ leeches 100% working, leeches is gone.
100% working.
ಆಡ್ತಿದ್ದಾರೆ, ಹುಡುಕುತ್ತಿದ್ದಾರೆ.
ಹೆಚ್ಚು ಸಾವಿಯ ವಿಡಿಯೋ ಅಲ್ಚಿರಿ. ರಾಣಿಪುರಂ ಅಲ್ಲಿದ್ದೇವೆ, ಚಿಪ್ಸ್ ತಿಂತ ಇದ್ದೇವೆ. ಇಲ್ಲಿ ಚಿಪ್ಸ್ ಅನ್ನ ನಾವು ಈ ತರ ಪೇಪರ್ಗೆ ಹಾಕಿ ತಗೊಂಡು ಬರ್ಲಿಕ್ಕೆ, ಯಾಕಂದ್ರೆ ಇದು
ಎಸ್, ನಾನೊಂದು ಆಪಲ್ ತಗೊಂಬಂದೆ, ನನ್ನ ಜೊತೆ ಪುಳಿಯೋಗರೆ ತಗೊಂಬಂದೇನೆ. ನೀವೇನ್ ತಗೊಂಬಂದಿರಣ್ಣ?
ನಾನ್ ತಗೊಂಡು ಬಂದಿದ್ದೇನೆ ಉಪ್ಪಿಟ್ಟು.
ನಾನು ಬುಸ್ಕುಟ್, ಎನರ್ಜಿ ಫುಡ್ ಬುಸ್ಕುಟ್.
ನೀನು? ನಾವು ಚಕ್ಕುಲಿ. ಚಕ್ಕುಲಿ ಸ್ಪಾನ್ಸರ್ ಮಾಡಿದ್ದಾರೆ.
ನಾನೇ ಬಂದಿದ್ದೇನೆ.
ಕೊಡ್ಬೇಡ.
ನಾನೇ ಬಂದಿದ್ದೇನೆ.
ಆಕ್ಚುಲಿ ಎಲ್ಲರೂ ತಕೊಂಡ್ ಬಂದ್ರೆ ತಿನ್ಲಿಕ್ಕೆ ಜನ ಇಲ್ಲ.
ಜನ ಇಲ್ಲ, ನಾನು ಕದ್ರ.
ಸೊ ನಾನು ಅದಕ್ಕೆ ರೆಡಿ ಆಗಿದ್ದೇನೆ. ವಿಡಿಯೋ ಬೇಕಂದ್ರೆ ಕೌಶಿಕ್ ಇಡಲ್ಲ.
ಅವಳು ರೀಲ್ಸ್.
ಆಕ್ಚುಲಿ ನೋಡಿ, ಇದೊಂದು ಒಳ್ಳೆ ಸಿಸ್ಟಮ್. ಅಂದ್ರೆ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ಇಲ್ಲೇ ಹಾಕಬೇಕು. ಬನ್ನಿ, ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ಇಲ್ಲಿ ಹಾಕಬೇಕು. ಇದು ಒಳ್ಳೆ ಸಿಸ್ಟಮು. ಯಾಕೆಂದರೆ ಇಲ್ಲಿ ಹೋದಲ್ಲಿ ಎಲ್ಲ ಕಡೆ ನೀವು ನೋಡಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲ್ ಅಲ್ಲಲ್ಲಿ ರೋಡಲ್ಲಿ ಬಿದ್ದಿರುತ್ತೆ. ಇವ್ರೇನು ಮಾಡಿದ್ದಾರೆ ಅಂದರೆ, ಪ್ಲಾಸ್ಟಿಕ್ ಬಾಟ್ಲ್ ಇಲ್ಲಿ ಮೇಲೆ ಕೊಂಡೋಗುವಾಗಲೇ ಅದರ ಪೂರ್ತಿ ರೇಟ್ ನೀವು ಹೊರಗಡೆ ತಂದಿದ್ರು ಅದಕ್ಕೆ ಹಾಕ್ತಾರೆ. ಸೊ ಇದೊಂದು ಒಳ್ಳೆ ಒಂದು ಏನಂದರೆ, ತುಂಬ ಅಂದರೆ ಏನಂತ ಹೇಳ್ಬೋದು, ಎಕೋ ಫ್ರೆಂಡ್ಲಿ ಆ್ಯಕ್ಚುಲಿ. ಸೊ ನೋಡಿ, ಪ್ಲಾಸ್ಟಿಕ್ ಬಾಟ್ಲ್ಗಳು ಈ ರೀತಿ ಇರುತ್ತೆ. ಇದರ ಲೇಬಲ್ಗಳನ್ನು ಕಿತ್ತಾಕಿ ಅವ್ರು ಅದಕ್ಕೆ ರೇಟ್ ಹಾಕ್ತಾರೆ. ಸೊ ಇದನ್ನು ಅದಾದಮೇಲೆ ನಾವು ಮೇಲೆ ಹೋಗಿ ಕೆಳಗಡೆ ಬಂದ ಮೇಲೆ ಇಲ್ಲಿಗೆ ಹಾಕಬೇಕು. ಸೊ ಇದೊಂದು ಒಳ್ಳೆ ಪ್ರೊಸೀಜರ್. ಕೇರಳ ಗೌರ್ಮೆಂಟ್ ಇದರ ಬಗ್ಗೆ ಹೆಚ್ಚು ಜಾಗೃತ ವಹಿಸ್ತಾ ಇದೆ. ಸೊ ನನಗೆ ತುಂಬ ಖುಷಿ ಇದೆ ಇದರ ಮೇಲೆ. ಸೊ ರಾಣಿಪುರಂಗೆ ನೀವು ಬರ್ಬೋದು, ತುಂಬ ನೀಟಾಗಿದೆ. ಮೇಲೆ ಸಹ ಅಷ್ಟೇ, ನಾವು ಹೋದ್ವಿ, ಕೆಳಗಡೆ ಬಂದ್ವಿ, ತುಂಬ ನೀಟಾಗಿದೆ, ತುಂಬ ಸೂಪರ್ ಆಗಿದೆ. ಮತ್ತು ಜರ್ನಿ ಅಂದರೆ ಸ್ವಲ್ಪ ಸುಸ್ತಾಗುತ್ತೆ, ಬಟ್ ನೀವು ಪ್ಲೇಸ್ ನೋಡಿದಾಗ ಆ ಸುಸ್ತು ಮರ್ತೋಗುತ್ತೆ. ಸೊ ಹೋಗುವಾಗ 1 ಲೀಟರ್ ನೀರು ಬಾಟ್ಲಿ ಇಟ್ಕೊಂಡು ಹೋಗಿ ಎಲ್ಲರೂ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ. Thank you, bye.